ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಭಾರತದ ವಿರೋಧಿ ರಾಷ್ಟ್ರಗಳಿಗೆ, ಶತ್ರು ರಾಷ್ಟ್ರಗಳಿಗೆ ನಡುಕ ಹುಟ್ಟಿಸುವಂಥ ಸುದ್ದಿ. ಬರೀ ಅಮೆರಿಕದ ಬಳಿ ಮಾತ್ರ bunker buster ಇದೆ. ಅಂಡರ್ ಗ್ರೌಂಡ್ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ನು ಅಥವಾ ಬೇರೆ ಯಾವುದೇ ಸ್ಟ್ರಕ್ಚರ್ನ ಧ್ವಂಸ ಮಾಡಬೇಕು ಅಂದರೆ ಅದು ಆಪ್ಷನ್ ಇರೋದೇ ಅಮೆರಿಕಾಗೆ ಅನ್ನುವಂಥ ವಿಶ್ಲೇಷಣೆ ಕೇಳ್ಬಂತಲ್ವಾ. ಆದರೆ ಭಾರತದ ಈ ಸ್ಟೆಪ್ಗೆ ಈಗ ಅಮೆರಿಕ ಕೂಡ ಹುಬ್ಬೇರಿಸಬೇಕು. ಆ bunker buster ಎಷ್ಟು 60 ಮೀಟರ್ನಷ್ಟು ಪೆನೆಟ್ರೇಟ್ ಮಾಡುವಂಥ bunker buster ಮೀರಿಸುವ ಅಸ್ತ್ರವನ್ನ ಭಾರತ ಈಗ ಕೈಗೆತ್ತಿಕೊಳ್ತಾ ಇದೆ. ಯಾವುದು ಆ ಅಸ್ತ್ರ? ಯಾಕೆ ಪಾಕ್ಗೆ ನಡುಕ ಹುಟ್ಟಿಸ್ತಾ ಇದೆ ಈ ಬೆಳವಣಿಗೆ? ಚೀನಾ ಮತ್ತು ಪಾಕಿಸ್ತಾನಕ್ಕೆ ಸಿಡಿಲಿನಂಥ ಸುದ್ದಿ ಇದು. ಇದು ಒಂದು ಬ್ರಹ್ಮಾಸ್ತ್ರ ಆದ್ರೆ ಇನ್ನೊಂದು ದಿವ್ಯಾಸ್ತ್ರವೂ ಕೂಡ ರೆಡಿ ಆಗ್ತಾ ಇದೆ. ಬಾರ್ಡ್ರಲ್ಲಿ ಈಗ ಭಾರತ ಅದನ್ನ ತೆಗೆದುಕೊಂಡು ಹೋಗಿ ಇರಿಸ್ತಾ ಇದೆ 2025ರ ಒಳಗಾಗಿ. ಏನಕ್ಕೆ ಹಾಗಾದ್ರೆ ಈ ಭರ್ಜರಿ ತಯಾರಿ? ಕಿರಾನಾ ಹಿಲ್ನ ಹೊಡೆದು ಭಾರತ ಎಂಟ್ರೆನ್ಸ್ ತನಕ ಅದರ ಬಾಯಿ ಹತ್ರ ಹೋಗಿ ಹಿಟ್ ಮಾಡಬಂತು. ನಾವೇನು ಅಮೆರಿಕ ತರ ಒಳಗಡೆ ಹೋಗಿ ಎಲಿಮಿನೇಟ್ ಮಾಡಿಬಿಟ್ವಿ ಅಂತ ಏನು ಹೇಳ್ಕೊಂಡಿಲ್ವಲ್ಲ, ನಾವೇನು ಹೇಳ್ಕೊಂಡೇ ಇಲ್ಲ. ಇನ್ಫ್ಯಾಕ್ಟ್ ಜಗತ್ತೆಲ್ಲ ಮಾತಾಡಿದೆ, ಜಗತ್ತಿನ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಮಾತಾಡಿದ್ದಾರೆ. ಆದರೆ ಭಾರತದ ಬಳಿ ಎಂಥ ಅಸ್ತ್ರ ಇದೆ ಮತ್ತದು ಏನು ಮಾಡುತ್ತೆ ಅನ್ನುವಂಥ ಒಂದು ಮಹತ್ವದ ರಿಪೋರ್ಟ್ ಈ bunker buster ಇರಾನ್ ಮೇಲೆ ಬಿದ್ದ ಬೆನ್ನಲ್ಲೇ ಹೊರಗಡೆ ಬರ್ತಾ ಇದೆ. ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನದ ಬಾರ್ಡರ್ ಅಲ್ಲಿ ಭಾರತ ಏನ್ ಮಾಡ್ತಾ ಇದೆ, ಯಾವ ದಿವ್ಯಾಸ್ತ್ರವನ್ನ ಇರಿಸ್ತಾ ಇದೆ ಅನ್ನೋದನ್ನ ಹೇಳೋಕ್ಕಿಂತ ಮುಂಚೆ ಈ bunker buster ಬಗ್ಗೆ ಮಾತಾಡ್ಬಿಡೋಣ. ಭಾರತದ bunker buster, ಬಂಕರ್ ಬಸ್ಟರ್ಗೆ ಯಾಕೆ ಹೋಲಿಕೆ ಮಾಡೋಣ? ಅದಕ್ಕಿಂತ ಕೆಪಾಸಿಟಿ ಜಾಸ್ತಿ ಇರುವಂಥದ್ದು ಈ ಅಸ್ತ್ರ. ಮಿಷನ್ ದಿವ್ಯಾಸ್ತ್ರದ ಅಡಿಯಲ್ಲಿ ಡೆವಲಪ್ ಮಾಡ್ತಿರೋದು DRDO, under progress. ಯಾವುದದು ಅಸ್ತ್ರ ಅಂತ ಕೇಳಿದ್ರೆ Agni5 ಇಂಪ್ರೂವ್ಡ್ ವರ್ಷನ್ನು. ಈಗಾಗಲೇ 2024ರಲ್ಲೇ Agni5 ಫ್ಲೈಟ್ ಟೆಸ್ಟ್ ಆಯಿತು. ಅದಕ್ಕೆ ನರೇಂದ್ರ Modi ಅವರು, ರಾಷ್ಟ್ರಪತಿಗಳೆಲ್ಲ ಕಂಗ್ರ್ಯಾಚುಲೇಟ್ ಮಾಡಿದ್ರು. ಭಾರತ ಆತ್ಮನಿರ್ಭರತೆಯಲ್ಲಿ ಅತಿ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ ಈ ಮಿಷನ್ ದಿವ್ಯಾಸ್ತ್ರದ ಅಡಿಯಲ್ಲಿ. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿರುವ ವೆಪನ್ ಅನ್ನ ನಾವು ಇಂಡಿಜಿನಿಯಸ್ ಆಗಿ ಡೆವಲಪ್ ಮಾಡಿರೋದು ಎಲ್ಲ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳಿಗೆ ಅತ್ಯಂತ ದೊಡ್ಡ ಮೆಸೇಜ್. ಈಗೇನಾಗ್ತಿದೆ, bunker buster ಅಂದ್ರೆ ಏನು? ಅಂಡರ್ ಗ್ರೌಂಡ್ ಹೊಡೆಯತ್ತೆ. ಆರಂಭದಲ್ಲೇ ಹೇಳಿದ ಹಾಗೆ ಇಂಥದ್ದೊಂದು ಅಸ್ತ್ರ ಜಗತ್ತಿನ ಯಾವ ರಾಷ್ಟ್ರದ ಬಳಿನೂ ಇಲ್ಲ. ಬಂಕರ್ ಬಸ್ಟರು ಇಲ್ಲ, B-2 bombers ಅದನ್ನು ಹೊತ್ಕೊಂಡು ಹೋಗಿ ಹಾಕುವಂಥ ವಿಮಾನಗಳೂ ಇಲ್ಲ, ಯಾರ ಬಳಿಯೂ ಇಲ್ಲ. ಇಸ್ರೇಲ್ಗೆ ಆಗ್ಲಿಲ್ಲ, ಅದನ್ನು ಮಾಡೋಕ್ಕಾಗ್ಲಿಲ್ಲ. ಬೇರೆ ಏನೇ ವಿಧ್ವಂಸ ಮಾಡಿದ್ರು ಅಲ್ವಾ, ಅಮೆರಿಕಾನೇ ಬರ್ಬೇಕಾಯ್ತಲ್ವಾ. ಆದ್ರೆ ಭಾರತದ ಬಳಿ ಅದಕ್ಕಿಂತ ಈ Agni5 ಈಗ ಡೆವಲಪ್ ಮಾಡ್ತಿರುವಂಥ ದಿವ್ಯಾಸ್ತ್ರ ಏನಪ್ಪಾ ಅಂತ ಕೇಳಿದ್ರೆ ಬರೋಬ್ಬರಿ 7500 kg war head ಅನ್ನ ಹಾಕ್ತಾರೆ ಇದೇ Agni5ಗೆ. ಮತ್ತೆ ನಮ್ಗೆ ಆ B-2 bombers ಅಷ್ಟು ದುಡ್ಡು ಖರ್ಚಾಗಲ್ಲ, ಅದೇನು ಕಡಿಮೆ ಖರ್ಚಿಂದಲ್ಲ.
ಅಲ್ಲಿ ಹತ್ತಾರು B-2 ಬಾಂಬರ್ಸು ಸಾವಿರ ಸಾವಿರ ಕಿಲೋಮೀಟರನ್ನು ಸಾಗಿ ಆ ಬಾಂಬ್ ಹಾಕಿ ಬರೋದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅಂದರೆ ಸಣ್ಣ ವಿಷಯ ಅಲ್ಲ. ಆದರೆ ತುಂಬ ಕಾಸ್ಟ್ ಎಫೆಕ್ಟಿವ್ ಆಗಿ ಭಾರತ ಈ Agni 5ಗೆನೆ 7.5 ಟನ್ ವಾರ್ ಹೆಡ್ಡನ್ನು ಫಿಕ್ಸ್ ಮಾಡಿ ಯಾವ ರೀತಿ ಡಿಸೈನನ್ನು ಈಗ ರೆಡಿ ಮಾಡ್ತಿದೆ ಅಂದರೆ, ಅವ್ರಿಗೆ bunker buster ಹಾಕಿದ ಮೇಲೆ ಹುಟ್ಕೊಂಡ ಐಡಿಯಾ ಅಲ್ಲ ಇದು. ಆಲ್ರೆಡಿ DRDO ಕೈಗೆತ್ಕೊಂಡಿರುವಂತಹ ಪ್ರಾಜೆಕ್ಟು. ಆದಷ್ಟು ಬೇಗ ಇದು ಅಖಾಡಕ್ಕೆ ಇಳಿಯಲಿದೆ. 100 ಮೀಟರ್ ಅಡಿಯಲ್ಲಿರುವಂತಹ ಟಾರ್ಗೆಟನ್ನು ಹೊಡೆಯುತ್ತೆ. ನೆಲದಿಂದ ಕೆಳಗಡೆ 100 ಮೀಟರ್ ತನಕ, 80ರಿಂದ 100 ಮೀಟರ್ ಕೆಳಗಡೆ ಸಾಗತ್ತೆ. Bunker buster ಕೆಪಾಸಿಟಿ ಬರೀ 60 ಮೀಟರ್, ಆಲ್ಮೋಸ್ಟ್ ಅದಕ್ಕಿಂತ ಡಬಲ್ ಡಿಟೋನೇಟ್ ಆಗೋಕ್ಕಿಂತ ಮುಂಚೆ, ಸ್ಫೋಟವಾದ ಮೇಲೆ ಇನ್ನೂ ಕೆಳಗಡೆ ನುಗ್ಗುವಂತಹ ಸಾಮರ್ಥ್ಯ ಇರುವಂತಹ ಈ Agni 5 7.5 ton war head, 7500 kg war head, ಭಯಂಕರ ತೂಕದ ಒಂದು ವೆಪನ್ ಆಗಿರೋದ್ರಿಂದಾಗಿ ನ್ಯೂಕ್ಲಿಯರ್ ವರ್ಷನ್ನಷ್ಟು 7,500 ಕಿಲೋಮೀಟರ್ ರೇಂಜನ್ನು ಕವರ್ ಮಾಡಲ್ಲ, ಬದಲಾಗಿ 2,500 ಕಿಲೋಮೀಟರ್ನ ಇದು ರೀಚ್ ಮಾಡಬಲ್ಲದು. ನಮಗೆ ಸಾಕಷ್ಟೇ ಸದ್ಯಕ್ಕಂತೂ. ನೆಕ್ಸ್ಟು ಇನ್ನಷ್ಟು ವ್ಯಾಪ್ತಿಯಲ್ಲಿ ಬರಬಹುದು. ಸದ್ಯಕ್ಕೆ ಈ ವೆಪನ್ನು 2,500 ಕಿಲೋಮೀಟರ್ ಕವರ್ ಮಾಡುತ್ತೆ. ಆ ವ್ಯಾಪ್ತಿಯಲ್ಲಿ ಚೀನಾ, ಪಾಕಿಸ್ತಾನ ಬರುತ್ತೆ. ನಮಗೆ ಬೇಕಾಗಿರೋದು ಮೇನ್ ಟಾರ್ಗೆಟ್ ಅದೇನೆ. ಅಷ್ಟೇ ಅಲ್ಲ, ಇದರ ಸ್ಪೆಷಾಲಿಟಿ ಏನಪ್ಪಾ ಅಂತ ಕೇಳಿದ್ರೆ ಪ್ರಿಸಿಷನ್ ಗೈಡೆಡ್. ಅಂದ್ರೆ ಯಾವ ಪಾಯಿಂಟ್ಗೆ ಹೋಗಿ ಹೊಡಿಬೇಕಲ್ಲ ಅದೇ ಪಾಯಿಂಟನ್ನು ಪರ್ಟಿಕ್ಯುಲರ್ ಆಗಿ, ಎಲ್ಲೋ ಹೋಗಿ ಬ್ಲಾಸ್ಟ್ ಆಗೋದಲ್ಲ, ಇಂತಹ ಜಾಗದಲ್ಲಿ ಈ ಪಾಯಿಂಟನ್ನೇ ಹೊಡಿಬೇಕು ಅಂತ ಪ್ರಿಸಿಷನ್ ಗೈಡೆಡ್ ಆಗಿ ಇದು ಆಪರೇಟ್ ಮಾಡೋ ರೀತಿಯಲ್ಲಿ ಡಿಸೈನ್ ಮಾಡಲಾಗಿದೆ. ಅಂದ್ರೆ ಅಂಡರ್ ಪ್ರಾಸೆಸ್ ಇದು Agni 5 ಇಂಪ್ರೂವ್ಡ್ ವರ್ಷನ್. ಈಗ ಅಮೆರಿಕದ bunker buster ಅನ್ನು ಮೀರಿಸುವ ಸಾಮರ್ಥ್ಯ ಹೊಂದಿರೋದು ಅನ್ನೋದೇ ಜಗತ್ತಿನ ಎಲ್ಲ ರಾಷ್ಟ್ರಗಳು, ಬಲಿಷ್ಠ ರಾಷ್ಟ್ರಗಳು ಹುಬ್ಬೇರಿಸುವಂತೆ ಮಾಡ್ತಾ ಇದೆ. ನ್ಯೂಕ್ಲಿಯರ್ ವರ್ಷನ್ ಬೇಕಾಗೇ ಇಲ್ಲ. ಈಗ ಅಂಡರ್ ಗ್ರೌಂಡ್ ಹೊಡೆಯೋದಕ್ಕಿರೋ ಆಪ್ಷನ್ ಎಲ್ಲ ರಾಷ್ಟ್ರಗಳಲ್ಲಿ ಅಮೆರಿಕ ಬಿಟ್ರೆ, ಅಮೆರಿಕನೂ ಫೇಲ್ ಆಯ್ತಲ್ಲ. ಈಗ bunker buster ಹೊಡಿತಾ ಅಮೆರಿಕದ ಇಂಟೆಲಿಜೆನ್ಸ್, ಡಿಫೆನ್ಸ್ ಇಂಟೆಲಿಜೆನ್ಸೇ ಒಪ್ಪಿಕೊಂಡಿದೆ, ಇಲ್ಲ ನಾವು ಹೊಡೆದಿಲ್ಲ ಅಂತ. DIA ಒಪ್ಪಿಕೊಂಡಿದೆ, ನಾವು ಅದನ್ನ ಎಲಿಮಿನೇಟ್ ಮಾಡೋಕೆ ಸಾಧ್ಯ ಆಗಿಲ್ಲ, ಹೊರಗಡೆ ಸ್ಟ್ರಕ್ಚರ್ ಭಯಂಕರ ಡ್ಯಾಮೇಜ್ ಮಾಡಿ ಬಂದಿದ್ದೀವಿ ಅಂತ. ಅಲ್ಲಿ ರೇಡಿಯೋ ಆಕ್ಟಿವ್ ಲೀಕೇಜ್ ಕೂಡ ಡಿಟೆಕ್ಟ್ ಆಗಿಲ್ಲ. ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗು ಅದನ್ನು ಹೇಳಿದೆ. ಹಂಗಾದ್ಮೇಲೆ ಏನು ಮಾಡ್ತು, ಡೌಟ್ ಇತ್ತು ಮುಂಚೆ ನಾವು ರಿಪೋರ್ಟ್ ಮಾಡಿದ್ವಿ, bunker buster nuclear installation destroy ಮಾಡುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಅಮೆರಿಕಕ್ಕೂ ಡೌಟ್ ಇದೆ. ಯಾಕಂದ್ರೆ ಅದು ಎಷ್ಟು ಕೆಳಗಿರುತ್ತೆ, ಇವರ ಕೆಪಾಸಿಟಿ 60 ಮೀಟರು, ಹಾಗಾಗಿ 100% ಶೋರ್ ಇರಲಿಲ್ಲ. ಟ್ರೈ ಮಾಡೋದು, ಹೆದರಿಸೋದು, ಒಂದು ಭಯ ಹುಟ್ಟಿಸುವಂಥ ಎಫರ್ಟ್ಗೋಸ್ಕರ ಅವರು ಬರಬೇಕಾಯ್ತು, ಯುದ್ಧ ನಿಲ್ಲಿಸಿದ್ವಿ ಅಂತ ಆಗೋದಿಕ್ಕೆ, ಕ್ಲೈಮ್ಯಾಕ್ಸ್ ತಗೊಂಡು ಹೋಗೋದಿಕ್ಕೆ. ಸೊ ಯಾವ ರಾಷ್ಟ್ರದ ಬಳಿಯೂ ಕೂಡ ಅದಕ್ಕೆ ಪೂರಕವಾದ ಬೇರೆ ಅಸ್ತ್ರ ಇಲ್ಲ. ನ್ಯೂಕ್ಲಿಯರ್ ವೆಪನ್ನನ್ನೇ, ನ್ಯೂಕ್ಲಿಯರ್ ವಾರ್ ಹೆಡ್ಡೇ ಹಾಕಬೇಕು ಈ ಥರ ಈ ಇನ್ಸ್ಟಾಲೇಷನ್ಗಳನ್ನು ಅಂಡರ್ ಗ್ರೌಂಡ್ ಫೆಸಿಲಿಟಿ ಹೊಡಿಬೇಕಂದ್ರೆ. ಆದರೆ ಭಾರತದ ಹಾಗಲ್ಲ.
ನ್ಯೂಕ್ಲಿಯರ್ ವರ್ಷನ್ ಬಿಟ್ಟು ನಮ್ಮ ಹತ್ರ Agni5 ಆಪ್ಷನ್ ಒಂದು ಯಾರ ಬಳಿಯೂ ಇಲ್ಲದಂತಹ ಭಯಂಕರ ವಿಧ್ವಂಸಕಾರಿ ಆಪ್ಷನ್ ಒಂದು ರೆಡಿ ಆಗ್ತಿದೆ ಮಿಷನ್ ದಿವ್ಯಾಸ್ತ್ರದ ಅಡಿಯಲ್ಲಿ. Agni5 ಹೆಸರೇ ಹೇಳುವಂತೆ ಇದು ಮಿಂಚಿನುಂಡೆಗಳನ್ನು ಉಗುಳಿ ಭೂಮಿಯ ಎಷ್ಟೋ ಆಳಕ್ಕೆ ಸಾಗಿ ಅಲ್ಲಿ ಏನು ಹೊಡಿಬೇಕೋ ಪರ್ಟಿಕ್ಯುಲರ್ ಆ ಪಾಯಿಂಟನ್ನು ಹೊಡೆದು ಬರುತ್ತೆ. ಎರಡು ವರ್ಷನ್ ಮಾಡ್ತಿದ್ದಾರೆ ಇದರಲ್ಲಿ, ಒಂದು ಏರ್ ಬರ್ಸ್ಟ್ ವೇರಿಯಂಟು, ಇನ್ನೊಂದು bunker buster version. Air burst ಅಂದರೆ ಈ ಸಪ್ಲೈ ಪಾಯಿಂಟ್ಗಳು ಮತ್ತು troop concentration, radar station, air ಬೇಸ್ಗಳನ್ನು ಹೊಡೆಯುವಂಥದ್ದು. ಮೇಲೆ ಯಾವ ಸ್ಟ್ರಕ್ಚರ್ ಇದೆಯೋ ಅದರ ಮೇಲೆ ಭಯಂಕರವಾದ ಬ್ಲಾಸ್ಟ್ ಮಾಡುವ ಮೂಲಕ ಹೊಡೆಯುವಂಥದ್ದು ಆಪ್ಷನ್ ಒಂದು, Agni5 air burst variant. ಇನ್ನೊಂದು bunker buster, ಈ ರೀತಿ ಈಗಾಗಲೇ ಹೇಳಿದ ಹಾಗೆ 100 ಮೀಟರ್ ಕೆಳಗಡೆ ನುಗ್ಗುವಂತಹ ಸಾಮರ್ಥ್ಯ ಇರುವ Agni5. ಸೊ ಭಾರತ ಯಾವ ರೀತಿ ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದು ಹೆಜ್ಜೆ ಮುಂದೆ ಇದೆ. ಈಗ ನಾವು ಡಿಫೆನ್ಸ್ ಎಕ್ಸ್ಪೋರ್ಟಲ್ಲೂ ಕೂಡ ಮುಂದೆ ಇದ್ದೀವಿ. ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಕಳೆದ 10 ವರ್ಷಗಳಲ್ಲಿ ಅನ್ನೋದ್ರ ಬಗ್ಗೆ ಎಲ್ಲ ಈಗಾಗಲೇ ರಿಪೋರ್ಟ್ ಮಾಡಿದ್ವಿ, ನಿಮಗೆ ಡೀಟೇಲ್ಸ್ ಎಲ್ಲ ಇಟ್ಟಿದ್ದೀವಿ. ಡಿಫೆನ್ಸ್ ಎಕ್ಸ್ಪೋರ್ಟಲ್ಲೂ ನಾವು ಮುಂದಿದ್ದೀವಿ, ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ನಾವು ನಿಜಕ್ಕೂ ಆತ್ಮನಿರ್ಭರತೆಯನ್ನು ಸಾಧಿಸ್ತಾ ಇದ್ದೀವಿ. ಅಫ್ಕೋರ್ಸ್ ಬೇರೆ ರಾಷ್ಟ್ರಗಳ ಮೇಲೆ ಅವಲಂಬನೆನೇ ಇಲ್ವಾ, ಅದು ಎಲ್ಲ ರಾಷ್ಟ್ರಗಳಿಗೂ ಪರಸ್ಪರ ಅವ್ರಿಗೆ ಇವರು, ಇವ್ರಿಗೆ ಅವ್ರಿಗೆ ಇದ್ದೇ ಇರುತ್ತೆ. ಈಗ ನಮ್ಮದೇ ಆಪರೇಷನ್ ಸಿಂಧೂರ ಬಳಿಕ ನಮ್ಮ ಅಸ್ತ್ರಗಳಿಗೆ ಎಷ್ಟೆಲ್ಲ ಡಿಮ್ಯಾಂಡ್ ಬಂದಿದೆ, ಬ್ರಹ್ಮೋಸ್ಗೆ ಎಷ್ಟು ಡಿಮ್ಯಾಂಡ್ ಬಂದಿದೆ. ಹಾಗಾಗಿ ಭಾರತ ಕೂಡ ಈ ಕ್ಷೇತ್ರದಲ್ಲಿ ದಾಪುಗಾಲನ್ನು ಇಡ್ತಾ ಇದೆ ಈಗ. ಅದಕ್ಕೆ ಬಹುದೊಡ್ಡ ಸೇರ್ಪಡೆ ಈ Agni5 bunker buster ಆಗತ್ತೆ ಅನ್ನೋದು ಹೆಮ್ಮೆ ಪಡುವ ವಿಚಾರ. ಇದು ಒಂದನೇದು. ಎರಡನೆಯ ಬ್ರಹ್ಮಾಸ್ತ್ರ ಯಾವುದು ಅಂತ ಕೇಳಿದ್ರೆ ಪಿನಾಕ. ಪಿನಾಕ ಬಗ್ಗೆ ಸುಮಾರು ರಿಪೋರ್ಟ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಪಿನಾಕ ಅನ್ನೋದು ಶಿವನ ಅಸ್ತ್ರ. ಇದು ಮಲ್ಟಿ ಬ್ಯಾರಲ್, ಅಂದ್ರೆ ಏಕಕಾಲಕ್ಕೆ ಒಂದು ಅಟೆಂಪ್ಟ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಬೆಂಕಿನುಂಡೆಗಳನ್ನು ಉಗುಳುತ್ತೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು 44 ಸೆಕೆಂಡಲ್ಲಿ ಸುಮಾರು 500-600 ಮೀಟರ್ನ ಕಂಪ್ಲೀಟ್ ಆಗಿ ಅಲ್ಲಿ ಇತ್ತ ಇಲ್ವಾ ಜಾಗ ಅನ್ನೋ ರೀತಿಯಲ್ಲಿ ಮಾಡಬಹುದು. ಲಾಹೋರ್ ಮೇಲೆ ಹಾಕತ್ತಾ ಭಾರತ ಅನ್ನೋ ರೀತಿಯಲ್ಲಿ ಆಗಿತ್ತು, ಚರ್ಚೆ ಆಗಿತ್ತು. ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಇದು ಹೆಚ್ಚು ಚರ್ಚೆ ಆಗಿತ್ತು ಭಾರತಕ್ಕಿಂತ. ಪಿನಾಕ ಎತ್ತು ಬಿಟ್ರೆ ಏನು ಕಥೆ ಅಂತ. ಪಿನಾಕ ನಮ್ಮ ಬ್ರಹ್ಮಾಸ್ತ್ರವಾಗಿ ಉಳ್ಕೊಂಡಿತ್ತು, ಅಷ್ಟೊತ್ತಿಗೆ ಕದನ ವಿರಾಮ ಆಯಿತು. ಆದರೆ ನಮ್ಮ ಬಾರ್ಡ್ರಲ್ಲಿ, india Pakistan ಬಾರ್ಡ್ರಲ್ಲಿ ಪಿನಾಕ ರೆಜಿಮೆಂಟ್ಗಳು ಈಗಾಗಲೇ ಸರ್ವ ರೀತಿಯಲ್ಲೂ ಸಿದ್ಧವಾಗಿ ನಿಂತಿವೆ. ಅದಕ್ಕೆ ಮತ್ತಷ್ಟು ಬಲ ತುಂಬ್ತಾ ಇರೋದೀಗ ಹೊಸ 4 ಪಿನಾಕ ರೆಜಿಮೆಂಟ್ಸ್ ಅನ್ನ ಈಗ ಬಲಗೊಳಿಸ್ತಾ ಇರೋದು ಭಾರತ. ಹೊಸದಾಗಿ ಡೀಪ್ ಸ್ಟ್ರೈಕ್ ಆರ್ಟಿಲರಿ ಕೆಪಾಬಿಲಿಟೀಸ್ ಇರುವಂತಹ ಪಿನಾಕ ಇನ್ನೆರಡು ತಿಂಗಳ ಒಳಗಡೆ ವರ್ಕಿಂಗ್ ಮೋಡ್ಗೆ ಬರುತ್ತೆ. 2026 ಒಳಗಡೆ ಇನ್ನಷ್ಟು ಸೇರ್ಪಡೆಯಾಗತ್ತೆ. ಸೊ ಇಂಪ್ರೂವ್ಡ್ ವರ್ಷನ್ನು ಪಿನಾಕ ಈಗ ಪಾಕಿಸ್ತಾನದ ಬಾರ್ಡರ್ಗೆ ಹೋಗಿ ಕುಂತಿದೆ. ಯಾವುದೇ ಕ್ಷಣದಲ್ಲಿ ಆಪರೇಷನ್ ಸಿಂಧೂರ ಮತ್ತೆ ಶುರುವಾಗಬಹುದು ಅನ್ನೋ ಸಂದೇಶವನ್ನು ಪದೇ ಪದೇ ಕೊಟ್ಟಿದೆ ಭಾರತ. ಈಗ ಮೊನ್ನೆ ಬೇರೆ ಪಾಕಿಸ್ತಾನ ಏನ್ ಹೇಳ್ತು, 6 ನದಿಗಳನ್ನ ನಾವೇ ತಗೊಳ್ತೀವಿ, ಭಯಂಕರವಾದ ಯುದ್ಧ ಸಾರ್ತೀವಿ ಅಲ್ವಾ, ನಾವು ನೀರು ಕೊಡಲ್ಲ ಅಂದ್ರೆ ಅವ್ರು ಯುದ್ಧ ಶುರು ಮಾಡ್ತಾರಂತೆ, 3 ಅಲ್ಲ 6 ನದಿ ತಗೋತೀವಿ ಸಿಂಧೂ ನದಿ ಅಂತ ಘೋಷಣೆ ಬೇರೆ ಮೊಳಗಿಸಿದ್ದಾರೆ. ನಾವು ರೆಡಿ ಇದ್ದೀವಿ, ಎನಿ ಟೈಮ್ ನಾವು ರೆಡಿ ಇದ್ದೀವಿ, ನಾವು ಪಾಸ್ ಮಾಡಿರೋದಷ್ಟೇ ಅನ್ನೋದನ್ನ ಪದೇ ಪದೇ ನಮ್ಮ ಸೈನ್ಯ, ನಮ್ಮ ಸರ್ಕಾರ ನೆನಪಿಸ್ತಾನೆ ಇದೆ. ಈಗ ಮತ್ತಷ್ಟು ಬಲಗೊಳಿಸ್ತಾ ಇರೋದು ಈ ಪಿನಾಕ ಅಸ್ತ್ರ. ನೋಡಿ, ಸಿಂಗಲ್ ಬ್ಯಾಟ್ರಿ, ಒಂದು ಬ್ಯಾಟ್ರಿ 72 ರಾಕೆಟ್ಗಳನ್ನು, ಜಸ್ಟ್ ಇಮ್ಯಾಜಿನ್, ಮಲ್ಟಿಪಲ್ ಬ್ಯಾರಲ್ ಅಂತ ಹೇಳಿದ್ದಕ್ಕೇನೆ. ಒಂದು ಬ್ಯಾಟ್ರಿ, ಒಟ್ಟು ಎಷ್ಟು ಬ್ಯಾಟ್ರಿ ಇರುತ್ತೆ? 3 ಬ್ಯಾಟ್ರೀಸ್ ಇರುತ್ತೆ. ಈಚ್ ರೆಜಿಮೆಂಟಲ್ಲಿ 3 ಬ್ಯಾಟ್ರೀಸ್ ಇರುತ್ತೆ. ಎವ್ರಿ ಬ್ಯಾಟ್ರಿ 6 ಲಾಂಚರ್ಸ್ ಅನ್ನ ಹೊಂದಿರುತ್ತೆ. ಸೊ ಒಂದು ಬ್ಯಾಟ್ರಿ ಎಷ್ಟು ಅಟ್ಯಾಕ್ ಮಾಡಬಹುದು ಏಕಕಾಲಕ್ಕೆ? ಒಂದು ಬ್ಯಾಟ್ರಿ 72 ರಾಕೆಟ್ಗಳನ್ನು ಜಸ್ಟ್ 44 ಸೆಕೆಂಡ್ಸ್ ಅಲ್ಲಿ ಬಿಡುತ್ತೆ. ಆ ಕಂಪ್ಲೀಟ್ ಟಾರ್ಗೆಟೆಡ್ ಏರಿಯಾ ಸ್ಯಾಚುರೇಟ್ ಆಗಿಬಿಡುತ್ತೆ. ಎಷ್ಟು ಮೀಟರು? 1000 ಮೀಟರ್ ತನಕ, ಮಿನಿಮಮ್ 800ರಿಂದ 1000 ಮೀಟರ್ ತನಕ ಕಂಪ್ಲೀಟ್ ಏರಿಯಾ, 1 ಕಿಲೋಮೀಟರ್ ಏರಿಯಾವನ್ನ 1 ನಿಮಿಷದ ಒಳಗಡೆ, 44 ಸೆಕೆಂಡ್, 1 ನಿಮಿಷದ ಒಳಗಡೆ ಕಂಪ್ಲೀಟ್ ಬೂದಿಯನ್ನಾಗಿ ಮಾಡುವ ಸಾಮರ್ಥ್ಯ ಹೊಂದಿರುವ ಈ ಶಿವನ ಅಸ್ತ್ರ ಪಿನಾಕ ಆಲ್ರೆಡಿ ಭಾರತದ ಬತ್ತಳಿಕೆಯಲ್ಲಿ ಈಗಾಗಲೇ ಬೇಕಾದಷ್ಟು ಸ್ಟ್ರಾಂಗ್ ಆಗಿ ಇತ್ತು. ಈಗ ಅದರ ರೇಂಜನ್ನು ಜಾಸ್ತಿ ಮಾಡಿ ಇನ್ನಷ್ಟು ಡೀಪ್ ಸ್ಟ್ರೈಕ್ ಕೆಪಾಬಿಲಿಟೀಸ್ ಜೊತೆಗೆ ಈಗ ರೆಜಿಮೆಂಟ್ ಇನ್ನೂ ಎಕ್ಸ್ಟ್ರಾ 4 ಸೇರಿಸ್ತಾ ಇರೋದು. So Agni 5 deep strike underground, Pinaka ಬಹಳ ದೊಡ್ಡ ವಿಧ್ವಂಸವನ್ನ, ಒಂದಿಡೀ ನಗರವನ್ನ ಒಂದು ನಿಮಿಷದ ಒಳಗಡೆ ಧ್ವಂಸ ಮಾಡುವಷ್ಟು ಸ್ಟ್ರಾಂಗು. ಇದೆರಡು ಅಸ್ತ್ರಗಳು ಈಗ ಪಾಕಿಸ್ತಾನವನ್ನ ನಿಂತಲ್ಲೇ ಪತರಗೊಟ್ಟುವಂತೆ ಮಾಡ್ತಾ ಇದೆ. ಚೀನಾಗೂ ಅಷ್ಟೇ, ಚೀನಾನು ಅದೇ ವ್ಯಾಪ್ತಿಯಲ್ಲಿ ಬರುತ್ತೆ. ನಮ್ಮ ಈ ಎರಡು ಅಸ್ತ್ರಗಳು ಏನ್ ರೇಂಜ್ ಹೊಂದಿದೆಯಲ್ಲ ಅದೇ ರೇಂಜ್ ಒಳಗಡೆ ಪಾಕಿಸ್ತಾನ, ಚೀನಾ ಬರುತ್ತೆ. ಸೊ ಅಮೆರಿಕ ಯಾರೂ ಮಾಡದ್ದನ್ನು ನಾನು ಮಾಡಿಬಿಟ್ಟೆ, ಏನೂ ಆಗದೇನೂ ಕೂಡ ಯಾರೂ ಮಾಡದ್ದನ್ನು ನಾನು ಮಾಡಿಬಿಟ್ಟೆ ಅಂತ Trump ತಾನೇ ಟ್ರಂಪೆಟ್ ಊದ್ಕೊಳ್ತಿರುವಂಥ ಹೊತ್ತಲ್ಲಿ, ಮೀಸೆ ತಿರುಗಿಕೊಳ್ತಿರುವಂತಹ ಹಲವು ದೊಡ್ಡ ದೊಡ್ಡ ರಾಷ್ಟ್ರಗಳ ನಡುವೆ ಭಾರತ ಸದ್ದಿಲ್ಲದೆ ಏನು ಮಾಡಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.